ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. So ಯಾವ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಮಾಡಿ ಹಾಕೋಕ್ಕಾಗಲಿಲ್ಲ. ನೀವು ಆಲ್ರೆಡಿ ತಮ್ಮನೇ ನೋಡಿರ್ತೀರ, ಮಗುಗೆ ಆಪ್ರೇಷನ್ ಆಗಿದ್ದು. ಸೊ ಹಾಗಾಗಿ ಅವನು ನೋಡ್ಕೊಳ್ಳೋದ್ರಲ್ಲಿ ಟೈಮ್ ಆಗ್ತಾಯಿದೆ. ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ಈ ವ್ಲಾಗ್ಸ್ನ ಮಾಡೋಕ್ಕಾಗ್ತಾಯಿಲ್ಲ. ಸೊ ಈ ವ್ಲಾಗ್ ಮಾಡಿರ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನಾನು ಮಗುಗೆ ಏನಕ್ಕೆ ಸರ್ಜರಿ ಆಯಿತು, ಅದು 4.5 ವರ್ಷ ಅಂತ ಇದ್ದೀರಾ, ಏನಕ್ಕಪ್ಪ ಇದ್ದಕ್ಕಿದ್ದಂಗೆ ಸರ್ಜರಿ, ಏನಾಗಿರ್ಬೋದು ಅಂತ. ಸೊ ಗಂಡ್ಮಕ್ಳು ಇರೋಂಥ ತಾಯಿಂದರಿಗೆ ಈ ವಿಡಿಯೋ ಹೆಲ್ಪ್ ಆಗಬಹುದು ಅಂತ ನನ್ನ ಭಾವನೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆದರೆ ಅಥರ್ವಂಗೆ ಏನಾಗಿತ್ತು ಅಂತಂತಂದರೆ, ಅವನಿಗೆ ಈಗ ಒಂದು 15 ಡೇಸ್ ಬ್ಯಾಕ್, ಆದರೆ ಅಥರ್ವಂಗೆ ಏನಾಯಿತು ಅಂತಂದರೆ, ಅವನಿಗೆ ತುಂಬ ಒಂದು 15 ಡೇಸ್ ಬ್ಯಾಕ್ ಅವನಿಗೆ ಯೂರಿನ್ ಇನ್ಫೆಕ್ಷನ್ ಆಗಿತ್ತು ಆ್ಯಕ್ಚುಲಿ. ಸೊ ತುಂಬ ನೈಟ್ ಹೊತ್ತು ಅಮ್ಮ ಅಬ್ಬಿ ಅಮ್ಮ ಅಬ್ಬಿ ತುಂಬ ಇಚ್ಚಿಂಗ್ ಆಗ್ತಿತ್ತು ಅವನಿಗೆ. ಸೊ ಏನಪ್ಪ ಇವನು ಇಷ್ಟೊಂದು ಒದ್ದಾಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ವಿ. ಸೊ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ತೋರಿಸಿದಾಗ ಅಲ್ಲಿ ನಮ್ಗೆ ಗೊತ್ತಾಗಿದ್ದು, ಅವ್ರ ಸ್ಕಿನ್ ಎಲ್ಲ ಸ್ವಲ್ಪ ನೋಡಿ ಅಲ್ಲಿ ಅವನಿಗೆ ಗಾಯ ಆಗಿಬಿಟ್ಟಿತ್ತು ಪಾಪ. ತುಂಬ ಅವ್ನು ಕೆರ್ಕೊಂಡೆಲ್ಲ ಇಚಿಂಗ್ ಆಗಿತ್ತಲ್ಲ, ಇರಿಟೇಷನ್ ಆಗ್ಬಿಟ್ಟು ತುಂಬ ಜೋರಕ್ಕೆ ಸ್ಕ್ರ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅದು ಗಾಯ ಆಗಿಬಿಟ್ಟಿದೆ. ಆ ಗಾಯ ಪಸ್ಸಾಗಿ ಆಗ್ಬಿಟ್ಟಿತ್ತು. ಅವರಂದರು, ಇಷ್ಟು ದಿವಸ ಏನು ಮಾಡ್ತಾಯಿದ್ರಿ ನೀವು ಅಂತಂತ, ಎಲ್ಲ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಹಾಗೆ ಅಂತ ಅಂದ್ಬಿಟ್ಟು. ಸರಿ, ಇವಾಗ ಸದ್ಯಕ್ಕೆ ಆ್ಯಂಟಿಬಯೋಟಿಕ್ ಮತ್ತು ಒಂದು ಆಯಿಂಟ್ಮೆಂಟ್ ಕೊಟ್ಟಿರ್ತೀನಿ, ಹಚ್ಚಿ. ಮೇ ಬಿ ಇದು ಸ್ಕಿನ್ನು ಸ್ವಲ್ಪ ಒಂದು ಫುಲ್ ಕ್ಲೋಸ್ ಆಗಿಬಿಟ್ಟಿದೆ, ಮುಂದಗಡೆ ನೀವು ಸರ್ಜರಿ ಮಾಡಿಸ್ಬೇಕಾಗಬಹುದು ಅಂತ ಹೇಳಿದ್ರು. ಸೊ ಫಸ್ಟು ಇದು ನೋಡೋಣ, ಈ ಆಯಿಂಟ್ಮೆಂಟ್ ಅಥವಾ ಸಿರಪ್ಪಲ್ಲೇ ಏನಾದರೂ ಇದಾದರೆ ಓಕೆ, ಇಲ್ಲಾಂದರೆ ಸರ್ಜರಿ ನೆಕ್ಸ್ಟ್ ಲೆವೆಲ್ ಬಂದು ಸರ್ಜರಿ ಮಾಡಿಸ್ಲೇಬೇಕಂತ ಹೇಳಿದ್ರು. ಇದೇನಪ್ಪ ಸರ್ಜರಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತಂದರೆ, ಆ್ಯಕ್ಚುಲಾಗಿ ನಾವು ಮಕ್ಕಳಿಗೆ ಸ್ನಾನ ಮಾಡಿಸೋವಾಗಲೇ ಆ ಸ್ಕಿನ್, ಫೋರ್ ಸ್ಕಿನ್ ಏನಿರುತ್ತೋ ಅದನ್ನು ಮುಂದೆ ಹಿಂದೆ ಮಾಡ್ತಾ ಇರಬೇಕು ಚಿಕ್ಕ ಮಗು ಇದ್ದಾಗಲೇ. ಸೊ ನಾನು ಮಾಡ್ತಿದ್ದೆ, ಬಟ್ ಅವನು ಆಮೇಲೆ ಆಮೇಲೆ ಮುಟ್ಟಿಸ್ಕೊಳಕ್ಕೆ ಬಿಡಲಿಲ್ಲ. ಸೊ ನಾನು ಮಾಡೋದು ಬಿಟ್ಬಿಟ್ಟೆ. ಅದೇ ಇವಾಗ ಆಗಿದ್ದು ಪ್ರಾಬ್ಲಮ್. ಅದು ಆ್ಯಕ್ಚುಲಿ ನಾನೊಂದು ಸಜೆಷನ್ ನಿಮಗೆ, ಯಾರಿಗೆ ಗಂಡು ಮಕ್ಕಳು ಗಂಡು ಕೂಸಿರುತ್ತೆ ಅವ್ರಿಗೆ, ದಯವಿಟ್ಟು ಸ್ನಾನ ಮಾಡಿಸುವಾಗ ಮಗುಗೆ ಆ ಜಾಗದಲ್ಲಿ ಸ್ಕಿನ್ನ ಮುಂದೆ ಹಿಂದೆ ಮಾಡ್ತಾಯಿರಿ. ಹಾಗಿದ್ದಾಗ ಸ್ಕಿನ್ ನಿಮಗೆ ಕ್ಲೋಸ್ ಆಗಲ್ಲ, ಮುಂದೆ ಮುಚ್ಚಿ ಕ್ಲೋಸ್ ಆಗಿಬಿಡಲ್ಲ ಈ ಥರ, ಆಯಿತಾ? ನಮ್ಗೆ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ, ನಾರ್ಮಲಾಗಿ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ, ಬಟ್ ಅದು ಒಳಗಡೆ ಒಂದು ಸ್ಕಿನ್ ಇರುತ್ತೆ, ಅದು ಮುಚ್ಚೋಗ್ಬಿಟ್ಟಿರುತ್ತೆ, ಆಯಿತಾ? ಸೊ ಹಾಗಾಗಿ ನಾನೊಂದು ಸಜೆಷನ್ ಹೇಳ್ತಾ ಇದ್ದೀನಿ ಅಷ್ಟೇ, ದಯವಿಟ್ಟು ಕನ್ಸಿಡರ್ ಮಾಡಿ. ಆಯಿತು. ಸೊ ಎಲ್ಲ 1 ವೀಕ್ ಎಲ್ಲ ಆಯಿತು, ನೋಡಿದ್ವಿ ಅವನು ಸಿರಪ್ ಕುಡ್ದ. ಅಷ್ಟು ಹಠ ಸಿರಪ್ ಕುಡಿಯೋಕ್ಕೆ. ಅವ್ನಿಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಸಿರಪ್ ಕುಡಿಯೋಕ್ಕೆ. ಯಾವ ಮಕ್ಳಿಗೆ ತಾನೇ ಸಿರಪ್ ಕುಡಿಯೋಕ್ಕೆ ಇಷ್ಟ ಆಗುತ್ತೆ ಹೇಳಿ? ತುಂಬ ಹಠ ಮಾಡ್ತಾಯಿದ್ದ. ಔಷಧಿ ಕೂಡ ಸರಿಯಾಗಿ ಹಚ್ಚಿಸ್ಕೊತಾ ಇರಲಿಲ್ಲ.
ಸೊ ಆಯಿತು, ಹೋಗಿ ಕರ್ಕೊಂಡು ಹೋದ್ವಿ. ಒಂದು ವೀಕ್ ಆದಮೇಲೆ ಅವ್ರು ಏನು ಹೇಳಿದ್ರು ಅದು ಫುಲ್ಲು ಡೋಸೇಜ್ ಎಲ್ಲ ಕಂಪ್ಲೀಟ್ ಮಾಡಿ ಕರ್ಕೊಂಡು ಹೋದ್ವಿ. ಮತ್ತೆ ಚೆಕ್ ಮಾಡಿದ್ರು, ಬಟ್ ನೋ ಇಂಪ್ರೂವ್ಮೆಂಟ್. ಅವ್ರು ಇದ್ಕೊಂಡು ಇಲ್ಲ, ಸರ್ಜರಿ ಮಾಡಲೇಬೇಕು, ನಾನು ಸರ್ಜನ್ದು ನಂಬರ್ ಕೊಡ್ತೀನಿ, ನೀವು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ರು. ನಾನು ಮನೆಗೆ ಬಂದಮೇಲೆ ನಾನು ನನ್ನ ಹಸ್ಬೆಂಡ್ ಒಂದು ಸತಿ ಇನ್ನೊಂದು ಸತಿ ನೋಡಿದ್ವಿ, ಏನಪ್ಪ ಇದು ಸರ್ಜರಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಪೀಡಿಯಾಟ್ರಿಷಿಯನ್ನ ಬೇಕಾದರೆ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಕೊಂಡು ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಬೇರೆ ಡಾಕ್ಟ್ರ್ ಹತ್ರ ಕೂಡ ಹೋದ್ವಿ. ಸೊ ಅವರು ಕೂಡ ಅಷ್ಟೇ ಚೆಕ್ ಮಾಡಿ ರಿಪೋರ್ಟ್ಸ್ ಎಲ್ಲ ನೋಡಿ, ಇಲ್ಲ ಸರ್ಜರಿ ಮಾಡಲೇಬೇಕು, ಸ್ಕಿನ್ ಇದಾಗ್ಬಿಟ್ಟಿದೆ, ಅದಕ್ಕೇ ನಾವು ಹೇಳೋದು ಮಗು ಇದ್ದಾಗಲೇ ಈ ಥರ ಸ್ಕಿನ್ದು ಮಾಡಿ ಅಂತ. ಸೊ ನಾನು ಈಗಲೂ ಹೇಳ್ತೇನೆ, ದಯವಿಟ್ಟು ಗಂಡು ಮಕ್ಕಳು ಗಂಡು ಕೂಸು ಯಾರಿರುತ್ತೋ ದಯವಿಟ್ಟು ಸ್ನಾನ ಮಾಡಿಸುವಾಗ ಸ್ಕಿನ್ನ ಸ್ವಲ್ಪ ಮುಂದೆ ಹಿಂದೆ ಮಾಡಿ, ತುಂಬ ಫೋರ್ಸಾಗಿ ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡಿ. ಸೊ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಹೇಗಿದ್ರು ನೀವು ಜನರಲ್ ಚೆಕಪ್ಗೆ ಇಲ್ಲ ವ್ಯಾಕ್ಸಿನೇಷನ್ಗೆ ಅಂತ ಮಕ್ಕಳನ್ನ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತಾ ಇರ್ತೀರ ಪೀಡಿಯಾಟ್ರಿಷಿಯನ್ ಹತ್ರ, ಅವ್ರ ಹತ್ರನೇ ಕೇಳಿ ಕೇಳಿ ಹೇಗೆ ಮಾಡೋದು ಅಂತ ಕೇಳಿಕೊಂಡು ನೀವು ಮನೇಲಿ ಅದನ್ನು ಮಾಡಿಸಿ. ಸೊ ಇದಾದಮೇಲೆ ಸರ್ಜನ್ದು ನಂಬರ್ ಕೊಟ್ಟರು, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರಂದರು ಯಾವುದಕ್ಕೂ ಒಂದು ಸತಿ ಯೂರಿನ್ ಟೆಸ್ಟು ಮತ್ತು ಬ್ಲಡ್ ಚೆಕಪ್ ಮಾಡಲೇಬೇಕು, ಒಂದು ಬ್ಲಡ್ ರೋಟೀನ್ ಕೊಟ್ಬಿಡಿ ಅಂತ ಹೇಳಿದ್ರು. ಸೊ ಬ್ಲಡ್ ಟೆಸ್ಟು ಎಲ್ಲ ಮಾಡಾಯಿತು. ಸೊ ಅದೆಲ್ಲ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ರೆ, ಅವ್ರು ವೀಡಿಯೋ ತೋರಿಸಿದ್ರೆ ಹೆಂಗೆ ಸರ್ಜರಿ ಆಗುತ್ತೆ ಅಂತ. ನಿಜವಾಗ್ಲೂ ನೋಡಿ ಒಂಥರ ಯಪ್ಪ ಇಷ್ಟೊಂದೆಲ್ಲ ನೋವು ಅನುಭವಿಸ್ಬೇಕಾ ನಮ್ಮ ಮಗು ಅಂತಂದ್ಬಿಡ್ತು, ಭಯ ಆಗೋಯ್ತು. ಸೊ ನಾವು ಮತ್ತೆ ಡಾಕ್ಟರ್ನ ಕೇಳಿದ್ವಿ, ಸರ್ಜನ್ನೇ ಕೇಳಿದ್ವಿ, ಇದು ಮಾಡಿಸ್ಲೇಬೇಕಾ ಡಾಕ್ಟರ್ ಅಂತಂದರೆ ಹೌದು ಮಾಡಿಸ್ಲೇಬೇಕು, ಇಲ್ಲಾಂದರೆ ಮುಂದೆ ಮಗುಗೆ ಕಿಡ್ನಿಗೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಫ್ರೀಕ್ವೆಂಟಾಗಿ ಯೂರಿನ್ ಇನ್ಫೆಕ್ಷನ್ ಮಗುಗೆ ಆಗ್ತಾನೆ ಇರುತ್ತೆ ಅಂತ ಬೇರೆ ಹೇಳ್ಬಿಟ್ರು. ಸೊ ನಾವು ಬೇಡ, ಚಾನ್ಸ್ ತೊಗೊಳ್ಳೋದು ಬೇಡ, ಸರಿ ಮಾಡಿ ಅಂತ ಹೇಳಿದ್ವಿ. ಅವ್ರು ಹೇಳಿದ್ದ ಟೆಸ್ಟ್ಸ್ ಎಲ್ಲ ಮಾಡಿಸಿದ್ವಿ. ಮಾಡಿಸಾದ್ಮೇಲೆ ನಿಮ್ಗೆ ಯಾವ ಡೇ ಕನ್ವೀನಿಯೆಂಟ್ ಇದೆಯೋ ಆ ಡೇಟ್ನ ನೀವು, ನಾನೊಬ್ಬರದ್ದು ಕೋಆರ್ಡಿನೇಟರ್ ನಂಬರ್ ಕೊಡ್ತೀನಿ ಹಾಸ್ಪಿಟಲ್ದು, ಅವ್ರ ಜೊತೆ ನೀವು ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಅಂದರು. ಸೊ ನಾವು ಆದಷ್ಟು ಫ್ರೈಡೇ ಆಪ್ಟ್ ಮಾಡ್ಕೊಂಡ್ವಿ, ಯಾಕಂದರೆ ನನ್ನ ಹಸ್ಬೆಂಡ್ಗೂ ಟೈಮ್ ಇರುತ್ತೆ ಮತ್ತು ಸ್ಯಾಟರ್ಡೆ ಸಂಡೇ ರಜಾ ಇರುತ್ತೆ, ಹಾಗಾಗಿ ಮಗುನ ಕೇರ್ ಮಾಡಿ ತೊಗೋಬೋದು, ಕೇರ್ ತೊಗೋಬೋದು ಇಬ್ಬರಲ್ಲಿ ಅಂತ ಇಬ್ಬರು ಅಂತಂದ್ಬಿಟ್ಟು ಫ್ರೈಡೇ ಆಪ್ಟ್ ಮಾಡಿದ್ವಿ. ಸರ್ಜರಿ ಒಂದು 20 ಮಿನಿಟ್ಸ್ ಪ್ರೊಸೀಜರ್ ಅಷ್ಟೇ. ಅದರದ್ದು ಟೆಸ್ಟ್ದಾಗಲಿ, ಆ ಡ್ರಿಪ್ಸ್ ಕೊಡೋದಾಗಲಿ, ಆ ಇಂಜೆಕ್ಟ್ ಮಾಡ್ತಾರಲ್ಲ ಅದ್ರ ನೋವು ಹೇಳಿ ಮಗು ಹೇಗೆ ತಡೆಯುತ್ತೆ ಅಂತ ನಮಗಂತೂ ಬೇಜಾರಾಗುತ್ತೆ, ಯಾಕೆ ಬೇಕಿತ್ತು ಮುಂಚೆನೇ ನಾವು ಮಾಡ್ಕೊಂಡಿದ್ದಿದ್ರೆ ಈ ಥರ ಎಲ್ಲ ಆಗ್ತಿತ್ತ ಅಂತ ಅನಿಸ್ತು. ಹಾಸ್ಪಿಟಲ್ ಕೋಆರ್ಡಿನೇಟರ್ ಹಿಂದಿನ ದಿವಸ ಕಾಲ್ ಮಾಡಿ, ಸೊ ಈ ಥರ ಇಷ್ಟು ಗಂಟೆಗೆ ಬನ್ನಿ, 1 ಗಂಟೆಗೆ 6 ಅವರ್ಸ್ ಮುಂಚೆ ಮಗುಗೆ ನೀವೇನೇ ಕೊಡೋದಾದರೆ ಊಟ ಕೊಟ್ಬಿಡಿ, ಆಮೇಲೆ ನೀರು ಸಹಿತ ಮಗು ತೊಗೋಬಾರ್ದು ಅಂತಂದರೆ 6 ಅವರ್ಸ್ ಗ್ಯಾಪ್ ಇರಬೇಕು ತಿಂಡಿ ಮಾಡೋದಕ್ಕೂ ಅಥವಾ ಊಟ ಮಾಡೋದಕ್ಕೂ, ಇಲ್ಲಿ ಮತ್ತು ಸರ್ಜರಿಗೂ 6 ಅವರ್ಸ್ ಗ್ಯಾಪ್ ಇರಬೇಕು. ಸೊ ನಮ್ಮದು ಇವಂದು ಸರ್ಜರಿ ಇದು ಟೈಮಿಂಗ್ಸ್ ಬಂದು 1 ಗಂಟೆಗಿತ್ತು. ಹಾಗಾಗಿ ನಾನು ಬೆಳಗ್ಗೆ 8:30 ಒಳಗೆ ಮಗುಗೆ ತಿಂಡಿ ತಿನ್ನಿಸ್ಬಿಡ್ಬೇಕಿತ್ತು ಮತ್ತು ನೀರು ಕುಡಿಸ್ಬೇಕಿತ್ತು. ಅದಾದಮೇಲೆ ನೀರು ಕೂಡ ಕೊಡ್ತಿರ್ಲಿಲ್ಲ, ಮಗು ನೀರು ಕೂಡ ಕೊಡೋಂಗಿಲ್ಲ ಅಂತ ಹೇಳಿದರು ಮಗುಗೆ.
ಬೆಳಗ್ಗೆ ಬೇಗ ಎಬ್ಬಿಸ್ದೆ. ಎಬ್ಸಿದ ತಕ್ಷಣ ಯಾವ ಮಗು ತಾನೇ ಎದ್ದ ತಕ್ಷಣ ತಿನ್ನೋಕ್ಕೆ ಇಷ್ಟಪಡುತ್ತೆ? ಅವ್ನಿಗೆ ಎಷ್ಟು ಬೇಕೋ ಅಷ್ಟು ತಿಂದ. ಒಂದು ಸ್ವಲ್ಪ ಹಾಲು ಕೊಟ್ಟೆ ಅಷ್ಟೇ. ಅದಾದಮೇಲಿಂದ ನೀರಿಲ್ಲ. ಅವನು ಮಧ್ಯ ಅಲ್ಲಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಪ್ರೊಸೀಜರ್ ಎಲ್ಲ ಮಾಡಿದ್ರು. ಆ್ಯಕ್ಚುಲಿ ನಾವು ಹಾಸ್ಪಿಟಲಲ್ಲಿ ಇದ್ದಿದ್ದು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ನಂಗೆ ನೋಡೋಕ್ಕೆ ಆಗ್ತಿರ್ಲಿಲ್ಲ ಮಗು ಇಂಜೆಕ್ಟ್ ಮಾಡೋದು, ಡ್ರಿಪ್ಸ್ ಕೊಡೋದು ಅವೆಲ್ಲ ನಂಗೆ ತುಂಬ ಬೇಜಾರಾಗ್ತಿತ್ತು. ಸೊ ಹಾಗಾಗಿ ನಾವು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದು ಇದು ಡ್ರಿಪ್ಸ್ ಎಲ್ಲ ಕೊಟ್ಟರು ಮಗುಗೆ. ಆ ಇಂಜೆಕ್ಟ್ ಮಾಡುವಾಗ ಕ್ಯಾಂಡಲ್ ಹಾಕ್ತಾರಲ್ಲ, ನಮ್ಗೆ ಅವಾಗ ಇರಕ್ಕೆ ಬಿಡಲಿಲ್ಲ. ಯೂಶ್ವಲಿ ಪೇರೆಂಟ್ಸ್ಗೆ ಇರಕ್ಕೆ ಬಿಡಲ್ಲ, ಸುಮ್ಮನೆ ಅವರು ಇನ್ನು ಗಾಬರಿ ಆಗ್ತಾರೆ, ಅದು ನೋಡ್ಕೊಂಡು ಮಗು ಕೂಡ ಅಳುತ್ತೆ ಅಂತಂದ್ಬಿಟ್ಟು ನಮ್ಮನ್ನು ಆಚೆ ಕಳಿಸಿದ್ರು. ಸರಿ, 12:50 ಹಾಗೆ ಅವನ್ನ ಓಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋದರು. ಅಲ್ಲಿ ಕರ್ಕೊಂಡು ಹೋದರೆ ಆ ಹೆಡ್ ಕ್ಯಾಪ್ ಎಲ್ಲ ಹಾಕಿದ್ರಲ್ಲ, ಅವನೊಂಥರ ಅಳಕ್ಕೆ ಶುರು ಮಾಡ್ಬಿಟ್ಟ, ತುಂಬ ಜೋರಾಗತ್ತ. ಅಮ್ಮ ನಮ್ಮನ್ನು ನನ್ನ ಹಸ್ಬೆಂಡ್ನ ಆಚೆನೇ ನಿಲ್ಸಿದ್ರು, ಒಳಗೆ ಬಿಡಲಿಲ್ಲ. ಆಮೇಲೆ ಕರೆದು ಒಂದು ಸ್ವಲ್ಪ ಹೊತ್ತು ಮಗುನ ಸಮಾಧಾನ ಮಾಡಿ, ಒಂದು ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ನನ್ನನ್ನು ಬರೀ ಮದರ್ನ ಮಾತ್ರ ಅಲೋ ಮಾಡಿದ್ರಷ್ಟೆ. ಅಲ್ಲಿ ಹೋಗಿ ಅವನನ್ನು ಒಂದು ಸ್ವಲ್ಪ ಸಮಾಧಾನ ಮಾಡಿದ್ವಿ. ಡಾಕ್ಟರ್, ಅನಸ್ತೇಷಿಯಾ ಡಾಕ್ಟರ್ ಬಂದರು ಫಸ್ಟ್. ಅಲ್ಲಿರೋ ನರ್ಸೆಲ್ಲ ಸ್ವಲ್ಪ ಆಟಾಡಿಸ್ತಾ ಇದ್ರು ಇವನನ್ನು. ಅನಸ್ತೇಷಿಯಾ ಡಾಕ್ಟರ್ ಕೂಡ ಬಂದು ಅವನು ಸ್ವಲ್ಪ ಫ್ರೆಂಡ್ಲಿಯಾಗಿ ಮಗು ಹತ್ರ ಮಾತಾಡಿಕೊಂಡು, ಅವರು ಮಗು ಅಡ್ಜಸ್ಟ್ ಆಗಬೇಕಲ್ಲ ಅವ್ರ ಹತ್ರ ಎಲ್ಲ, ಸೊ ಹಾಗಾಗಿ ಮಾತಾಡಿದ್ರು. 2 ಗಂಟೆ ಹಾಗೆ ಸರ್ಜನ್ ಬಂದರು. ಸರ್ಜನ್ ಬಂದು ಸೊ ವೆಯ್ಟ್ ಮಾಡಿ ಆಚೆ, ಒಂದು 20 ಮಿನಿಟ್ಸ್ ಪ್ರೊಸೀಜರ್ ಇದು, ಸೊ ಬೇಗ ಮಾಡ್ಕೊಡ್ತೀವಿ ಅಂತಂದರು. ಸರಿ ಬಾರೋ ಸೆಲ್ಫಿ ತೊಗೊಳ್ಳೋಣ ಆ ಥರ ಅಂದ್ಬಿಟ್ಟು ಒಳಗೆ ಕರ್ಕೊಂಡು ಹೋದ್ರು ಸಿಸ್ಟರ್ ಬಂದು. ಸೊ ಅನಸ್ತೇಷಿಯಾ ಇದು ಕೊಟ್ಟಿದ್ರಿಂದ ಅವ್ನಿಗಿನ್ನ ಸ್ವಲ್ಪ ಮಂಪ್ರು ಮಂಪ್ರು ಇತ್ತು, ಗೊತ್ತಾಗ್ತಾ ಇರಲಿಲ್ಲ. ಎಲ್ಲೋ ನೋಡೋದು, ಎಲ್ಲೋ ಮಾಡೋದು, ಹಿಂಗೆ ಹಿಂಗೆ ಕೈ ಹಿಂಗೆ ನೋಡ್ಕೊಳ್ಳೋದು ಅಂದರು. ಹೇಳಿದ್ರು ಡಾಕ್ಟರ್, ಭಯ ಪಡಬೇಡಿ, ಅನಸ್ತೇಷಿಯಾ ಪವರ್ ಇರೋದ್ರಿಂದ ಮಗು ಹೆಂಗೆಂಗೋ ನೋಡುತ್ತೆ ಅಂತ. ನಮಗಿನ್ನೂ ಗಾಬರಿ ಆಗ್ಬಿಡ್ತು, ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಸೊ ಕ್ರಮೇಣ ಅದು ಪವರ್ ಕಡಿಮೆ ಆಗ್ತಿದ್ದಂಗೂ ಅವನಿಗೆ ಸ್ವಲ್ಪ ಓಕೆ ಅನಿಸ್ತು. ಬಟ್ ಆ ಸರ್ಜರಿ ಆದಮೇಲೆ 3 ಅವರ್ಸು ಏನು ಮಗು ಕೊಡೋಂಗಿಲ್ಲ ಅಂತ ಬೇರೆ ಹೇಳ್ಬಿಟ್ರು. ಬೆಳಗ್ಗೆ 8:30 ತಿಂದಿದ್ದಿದ್ದು ಮಗು ಸಂಜೆ 5:30 ಕೊಡು ಅಂತ ಹೇಳ್ತಾ ಇದ್ರಲ್ಲ ಪಾಪ. ಅದು ಆ್ಯಕ್ಷನ್ ಮಾಡಿ ಅಮ್ಮ ಮಮ್ಮು ಅಮ್ಮ ಮಮ್ಮು ಅಂತ ತೋರಿಸ್ತದೆ, ಒಂಥರ ಹೊಟ್ಟೆ ಉರಿಯೋದು. ಯಾರಿಗೂ ಬೇಡಪ್ಪ ಈ ಕಷ್ಟ, ನೋವು ನೋಡೋಕ್ಕಾಗ್ತಿರ್ಲಿಲ್ಲ ನಮಗೆ, ಅಷ್ಟು ಅನಿಸ್ಬಿಡೋದು, ಮಗು ಹಸಿವು ತಡ್ಕೊಂಡಿದ್ಯಲ್ಲ ಅಂತಂತ. ಸೊ ಹೇಳ್ತಾ ಇದ್ರೇ ಅಳು ಬರ್ತದೆ. ಸರಿ, ನೋವು ಮತ್ತೆ ಯಾರಿಗೂ ಬೇಡ. ಸೊ ಅವರು ಅಂದರು 5:30 ಹಾಗೆ ಒಂದು ಸ್ವಲ್ಪ ನೀರು ಕೊಡಿ ಮಗುಗೆ, ಅಕಸ್ಮಾತ್ ವಾಮಿಟ್ ಮಾಡಲಿಲ್ಲ ಅಂದರೆ 1-2 ನಿಮಿಷ ಬಿಟ್ಬಿಡಿ, ವಾಮಿಟ್ ಮಾಡಲಿಲ್ಲ ಅಂದರೆ ಇನ್ನು ಸ್ವಲ್ಪ ಅದೆಷ್ಟು ಕೇಳುತ್ತೋ ಅಷ್ಟು ನೀರು ಕೊಡಿ ಅಂತ ಹೇಳಿದರು. ಸದ್ಯ ವಾಮಿಟ್ ಮಾಡಲಿಲ್ಲ ಅಥರ್ವ. ಆಮೇಲೆ ತುಂಬ ಹಶ್ವಾಯಿತು ಅವನಿಗೆ, ಸ್ವಲ್ಪ ನೀರು ಕುಡಿದ್ಬಿಟ್ಟು ಅಲ್ಲೇ ದೋಸೆ ಆರ್ಡರ್ ಮಾಡಿದ್ವಿ. ನಮ್ಗೆ ದೋಸೆ ಅಂದರೆ ಇಷ್ಟ. ಅವ್ನಿಗೆ ಆ ಟೈಮಲ್ಲೂ ನನಗೆ ಬ್ರೋಕ್ಲಿ ಬೇಕು ಅಂತ ಹಠ. ಎಲ್ಲಿಂದ ಮಾಡ್ಕೊಂಬರೋದು, ಎಲ್ಲಿಂದ ತರೋದು ಬ್ರೋಕ್ಲಿ, ನಂಗೆ ದೋಸೆಗೆ ಬ್ರೋಕ್ಲಿ ಬೇಕು. ಸರಿ, ತಕ್ಷಣ ಅಲ್ಲೇ ಹತ್ರದಲ್ಲ ನಮ್ಮ ಅಕ್ಕ ಇದ್ಲು. ಸೊ ಅವಳಿಗೆ ಫೋನ್ ಮಾಡಿಬಿಟ್ಟು ಒಂಚೂರು ಮಗು ಈ ಥರ ಕೇಳ್ತಾ ಇದ್ದೆ, ಮಾಡ್ಕೊಂಬಾರಮ್ಮ ಅಂತಂದ್ವಿ. ಸೊ ಪಾಪ ತಂದು ಕೊಟ್ಲು. ಹೆಂಗೋ ಮುಕ್ಕಾಲು ದೋಸೆ ತಿಂದ. ಅದೇನು ಗೊತ್ತಾ, ಜಾಸ್ತಿ ಹಶ್ವಾದರೂ ಕೂಡ ತಿನ್ನೋಕ್ಕಾಗೋದಿಲ್ಲ. ಹೆಂಗೋ ಮುಕ್ಕಾಲು ದೋಸೆ ತಿಂದ. ಬಟ್ ಸೇಮ್ ಡೇ ಡಿಸ್ಚಾರ್ಜ್ ಇತ್ತು ಆ್ಯಕ್ಚುಲಿ, ಸೇಮ್ ಡೇನೇ ಡಿಸ್ಚಾರ್ಜ್ ಮಾಡಿ ಇದೊಂಥರ ಡೇ ಕೇರ್ ಥರ ಅಡ್ಮಿಟ್ ಮಾಡ್ಕೋತಾರೆ ಅಷ್ಟೇ. ಸೊ 20 minutes procedure ಅಲ್ವಾ, ಸೊ ಹಾಗಾಗಿ ಕಳಿಸಿದ್ರು ನಮಗೆ ಸೇಮ್ ಡೇನೇ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು. ಸೊ ಹೀಗಾಗಿ ನಾನು ವ್ಲಾಗ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನೊಂದು ಸಜೆಷನ್, ದಯವಿಟ್ಟು ಯಾವುದೇ ಕಣ್ಕೂಸಿದ್ರು ತಾಯಂದರು ದಯವಿಟ್ಟು ಸ್ನಾನ ಮಾಡಿಸುವಾಗ ಸ್ಕಿನ್ನ ಸ್ವಲ್ಪ ಮುಂದೆ ಹಿಂದೆ ಮಾಡ್ತಾರೆ. ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ಪೀಡಿಯಾಟ್ರಿಷಿಯನ್ ಹತ್ರ ಆದರೂ ನೀವು ಕೇಳಿಕೊಂಡು ಚೆಕ್ ಮಾಡಿಸಿ, ಎಲ್ಲ ಕರೆಕ್ಟಾಗಿದೆಯಾ, ಇಲ್ಲ ನಮ್ಮ ಮನೇಲಿ ಈ ಥರ ಮಾಡಬೇಕಾ ಅಂತ. ಸೊ ಇದೊಂದು ಸಜೆಷನ್ನು.
ಇವನೇ ಅಥರ್ವ ಊಟ ಮಾಡಿ ಸಿರಪ್ ಕುಡಿದು ಮಲಗಿದ್ದಾನೆ. ಬಾಟಮ್ ವೇರ್ ಏನೂ ಹಾಕಿಲ್ಲ, ಜಸ್ಟ್ ಒಂದು ಬೆಡ್ಶೀಟ್ ಹೊದಿಸಿದ್ದೀನಿ ಅಷ್ಟೇ. ಪಾಪ ಇನ್ನೂ ನೋವಿದೆ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಯಾಕಂದರೆ ಹೆಲ್ಪ್ ಆಗುತ್ತೆ ಅಂದರೆ ದಯವಿಟ್ಟು ಶೇರ್ ಕೂಡ ಮಾಡಿ. ಸೊ ನಾನು ಇದೇ ರೀತಿ ನಾನು ಮುಂದಿನ ವ್ಲಾಗ್ಸಲ್ಲಿ ಕೆಲವು ಟಿಪ್ಸ್ ಕುಕ್ಕಿಂಗ್ದ ಬಗ್ಗೆನೂ ಹೇಳ್ತೀನಿ. ಸ್ವಲ್ಪ ಟೈಮ್ ಆಗಲಿಲ್ಲ, ಮಗು ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.